ಕುಮುದ. ಕಾಮಪಿಸಾಚಿ ಕುಮುದ ಎನ್ನುವ ವ್ಯಭಿಚಾರಿ ಹುಡುಗಿಯೊಬ್ಬಳ ಕತೆ. ಇದು ಮೂರನೇ ಭಾಗ. ಕಳೆದ ಸಂಚಿಕೆಯಲ್ಲಿ ಪಾಳು ಬಿದ್ದ ಮನೆಗೆ ಅಶ್ವಿನಿ, ಶರತ್, ನಯನ ಹೋಗಿದ್ದರು. ಅಲ್ಲಿ ಅವರಿಗೇನಾದರೂ ತೊಂದರೆ ಆಯಿತೇ? ಅದರಿಂದ ಅವರು ಹೊರಬಂದರೆ ತಿಳಿಯೋಣ ಈ ಸಂಚಿಕೆಯಲ್ಲಿ. ನಯನ, ಇಲ್ಲಿ ಯಾರೂ ಇಲ್ಲ ಶರತ್. ಶರತ್ ಸುತ್ತಮುತ್ತ ನೋಡಿದ, ಯಾರೂ ಕಾಣಲಿಲ್ಲ. ಶರತ್, ಇಲ್ಲ ನಯನ, ಯಾರೋ ಜೋರಾಗಿ ಗುದ್ದಿದ್ರು. ನಯನ, ಇರಲಿ ಬನ್ನಿ, ಅದನ್ನ ಆಮೇಲೆ ನೋಡೋಣ ಎಂದು ಶರತ್ನನ್ನು ಕೈಕೊಟ್ಟು ಮೇಲೆತ್ತಿದಳು. ಶರತ್, thanks. ಇಬ್ಬರು ಮನೆಯೆಲ್ಲ ಸುತ್ತಾಡಿದರು. ಒಂದೆರಡು ಹಳೆ ನೋಟುಗಳು ಸಿಕ್ಕವು. ಶರತ್, ಒಳ್ಳೆ ದುಡ್ಡು ಮಾಡಿದ್ಲು ಅನ್ಸುತ್ತೆ, ಮನೆ ನೆಲದ ಮೇಲೆಲ್ಲ ದುಡ್ಡು ಸಿಗುತ್ತೆ ನೋಡಿ. ನಯನ, ಹೌದು, ತೂ, ಈ ಥರ ದುಡ್ಡು ಮಾಡೋದು ಒಂದು ಜೀವನಾನ, ಆ ದುಡ್ಡು ಮುಟ್ಟೋಕ್ಕೂ ಅಸಹ್ಯ ಆಗುತ್ತೆ. ಚಟಾರನೆ ನಯನಾಳ ಕೆನ್ನೆಗೆ ಯಾರೋ ಜೋರಾಗಿ ಒಡೆದ ಅನುಭವವಾಯಿತು. ನಯನ ಅಮ್ಮ ಎಂದು ಕಿರಿಚಿಕೊಂಡು ಅಲ್ಲೇ ಕುಸಿದಳು. ಶರತ್, ನಯನ ಏನಾಯಿತು? ನಯನ, ಯಾರೋ ಕಪಾಳಕ್ಕೆ ಒಡೆದಂಗಾಯಿತು. ನಯನಾಳ ಕೆನ್ನೆಯ ಮೇಲೆ 5 ಬೆರಳಿನ ಗುರುತು ಕಂಡಿತು. ತಕ್ಷಣ ಶರತ್ ತನ್ನ ಶರ್ಟ್ ತೆಗೆದು, ರೀ ನಯನ, ನನ್ನ ಬೆನ್ಮೇಲೂ ಏನಾದರೂ ಗುರುತು ಇದೆಯಾ ನೋಡಿ ಎಂದು ತೋರಿಸಿದ. ನಯನ, ಹೌದ್ರಿ, ನಿಮ್ಮ ಬೆನ್ಮೇಲೂ 5 ಬೆರಳು ಗುರುತು ಇದೆ. ಶರತ್, ನಯನ, ಇಲ್ಲಿ ಯಾವುದೋ ಒಂದು ದೆವ್ವದ ಶಕ್ತಿ ನಮಗೆ ತೊಂದರೆ ಕೊಡ್ತಾ ಇದೆ, ಈ ಜಾಗ ಸರಿಯಿಲ್ಲ, ಹೊರಟು ಬಿಡೋಣ. ನಯನ, ನಂಗೂ ಹಾಗೆ ಅನ್ನಿಸ್ತಿದೆ, ನಡೀರಿ ಹೋಗೋಣ. ಇಬ್ಬರು ಬಾಗಿಲ ಬಳಿ ಬಂದರು. ಅಲ್ಲಿ ಅಶ್ವಿನಿ ನಿಂತಿದ್ದಳು. ಶರತ್, ಏ ನೀನೇನೆ ಬರಲ್ಲ ಅಂದು ಬಂದಿದ್ದೀಯಾ? ಅಶ್ವಿನಿ, ಯಾಕೋ ಗೊತ್ತಿಲ್ಲ, ಈ ಜಾಗ ನನ್ನ ಒಳಗೆ ಬರಂಗೆ ಮಾಡ್ತು. ನಯನ, ಅಂದರೆ? ಅಶ್ವಿನಿ, ಏನಿಲ್ಲ, ಮನೆ ನೋಡಬೇಕು ಅನ್ನಿಸ್ತು ಬಂದೆ. ಶರತ್, ಬೇಡ ಅಶ್ವಿನಿ, ಈ ಜಾಗ ಸರಿಯಿಲ್ಲ, ನೋಡಿಲ್ಲಿ ನಯನಾಗೆ ನನಗೆ ಯಾರೋ ಒಡೆದಿರೋ ಗುರುತು ಎಂದು ನಯನಾಳ ಕೆನ್ನೆ ತೋರಿಸಲು ಹೋದ. ಅದರಲ್ಲಿ ಗುರುತಿರಲಿಲ್ಲ. ಅಯ್ಯೋ, ಇದೇನ್ರಿ ಗುರುತೇ ಇಲ್ಲ? ನಯನ ತನ್ನ ಮೊಬೈಲ್ ಸೆಲ್ಫಿಯಲ್ಲಿ ನೋಡಿಕೊಂಡಳು, ಇರಲಿಲ್ಲ. ಶರತ್ ಶರ್ಟ್ ತೆಗೆದು ನೋಡಿದರೂ ಇರಲಿಲ್ಲ. ಇಬ್ಬರಿಗೂ ಆಶ್ಚರ್ಯವಾಯಿತು. ಅಶ್ವಿನಿ, ಇರಲಿ, ನಾನು ಮನೆ ನೋಡಬೇಕು, ಬನ್ನಿ ನೋಡೋಣ. ಶರತ್, ಬೇಡ ಅಶ್ವಿನಿ, ಈ ಜಾಗ ಸರಿಯಿಲ್ಲ. ಅಶ್ವಿನಿ, ಇಲ್ಲ, ನಾನು ನೋಡಲೇಬೇಕು, ಹಠ ಹಿಡಿದಳು. ನಯನ, ಆಯಿತು ನೋಡೋಣ ಬಿಡಿ, ಬನ್ನಿ ಎಂದು ಮತ್ತೆ ಒಳನಡೆದರು. ಶರತ್ಗೆ ಅಶ್ವಿನಿ ಹಠ ಕಂಡು ಸಿಟ್ಟು ಬಂದಿತ್ತು. ಅಲ್ಲೊಂದು ಮೂಲೆಯಲ್ಲಿ ಮುರಿದ ಬೀರು ಕಂಡಿತು. ಎಲ್ಲರೂ ಅದರ ಬಳಿ ಬಂದರು. ಅಶ್ವಿನಿ, ಎಷ್ಟು ಚೆನ್ನಾಗಿದೆ ಈ ಬೀರು, ಇದರ ಕಲರ್ ನನ್ನ ಫೇವ್ರೇಟ್. ಶರತ್, ಏನು ಈ ಬೀರು ಚೆನ್ನಾಗಿದೆಯಾ? ಮುರಿದು ಹಾಳಾಗಿದೆ, ಚೆನ್ನಾಗಿದೆಯಂತೆ ಚೆನ್ನಾಗಿ. ಅಶ್ವಿನಿ, ತಗೊಂಡಾಗ ಚೆನ್ನಾಗೇ ಇತ್ತು, ಅವಳೇ ಮುರಿದಾಕಿದ್ದು. ಶರತ್ ಹಾಗೂ ನಯನ ಅವಳ ಮಾತು ಕೇಳಿ ಗಾಬರಿಯಾದರು. ನಯನ, ಏನು ಎಲ್ಲ ಗೊತ್ತಿರೋ ಥರ ಹೇಳ್ತಾ ಇದೀಯಾ? ಅವಳು ಮುರಿದಾಕಿದ್ದು ಅಂದರೆ ಯಾರು ಮುರಿದಾಕಿದ್ದು? ಅಶ್ವಿನಿ ತೊದಲುತ್ತಾ, ಅದು ಅವಳೇ ಅಂದರೆ ಕುಮುದಾನೇ ಇರಬೇಕು ಅಂದೆ ಅಷ್ಟೇ, ತಂದಾಗ ಎಲ್ಲ ಚೆನ್ನಾಗಿರುತ್ತಲ್ಲ ಹಾಗೆ ಹೇಳ್ದೆ ಅಷ್ಟೇ. ಶರತ್, ಸರಿ ಸರಿ ಹೊರಡೋಣ ನಡಿ. ಆ ಬೀರುವಿನ ಒಳಗೆ ಒಂದು ಸಣ್ಣ ಮರದ ಪೆಟ್ಟಿಗೆ ಇತ್ತು. ನಯನ, ನೋಡಿ ಇಲ್ಲಿ ಯಾವುದೋ ಪೆಟ್ಟಿಗೆ ಇದೆ. ಎಲ್ಲರೂ ನೋಡಿದರು. ಅಶ್ವಿನಿ, ತುಂಬ ಚೆನ್ನಾಗಿದೆ ಈ ಪೆಟ್ಟಿಗೆ, ಏನಿದೆ ನೋಡೋಣ ತೆಗೀರಿ. ಶರತ್, ಈಗ ಬೇಡ, ಮನೇಲಿ ತೆಗೆಯೋಣ, ಇಟ್ಕೊಳ್ಳಿ, ಈಗ ಮೊದಲು ಇಲ್ಲಿಂದ ನಡೀರಿ ಎಂದು ಎಲ್ಲರನ್ನೂ ಹೊರಡಿಸಿದ. ಅಶ್ವಿನಿಯ ಗಮನ ಮಾತ್ರ ಮನೆಯ ಮೇಲೆ ಇತ್ತು.
ಅಶ್ವಿನಿ ದಾರಿಯಲ್ಲಿ ಬರುತ್ತಾ ಪೆಟ್ಟಿಗೆಯನ್ನು ನೋಡುತ್ತಾ ನಿಧಾನವಾಗಿ ಬರುತ್ತಿದ್ದಳು. ಶರತ್, ಅಶ್ವಿನಿ ಬಾ ಬೇಗ, ಅದೇನಾ ಪೆಟ್ಟಿಗೆ ನೋಡ್ಕೊಂಡು ಬರ್ತಾ ಇದೀಯಾ? ಮನೆಗೆ ಹೋಗಿ ನೋಡಿದರಾಯಿತು, ನಡಿ ಬೇಗ. ಎಲ್ಲರೂ ಶರತ್ ಮನೆ ಸೇರಿದರು. ಶರತ್, ನಯನ ಇವತ್ತು ಇಲ್ಲೇ ಊಟ ಮಾಡಿ. ನಯನ, ಅಯ್ಯೋ ನಿಮ್ಗ್ಯಾಕೆ ತೊಂದರೆ, ನಾ ಹೋಗಿ ಮಾಡ್ಕೋತೀನಿ. ಅಶ್ವಿನಿ, ಅಣ್ಣ ಇವತ್ತು ಅವರ ಮನೆಗೆ ಹೋಗೋಣ, ಅಲ್ಲೇ ಊಟ ಮಾಡಿ ಮಲ್ಕೊಳ್ಳೋಣ. ಶರತ್, ಏ ಅವ್ರಿಗ್ಯಾಕೆ ಸುಮ್ಮನೆ ತೊಂದರೆ, ಬೇಡ. ನಯನ, ಏನೂ ತೊಂದರೆ ಇಲ್ಲ ಶರತ್, ಅಶ್ವಿನಿ ಸರಿಯಾಗಿ ಹೇಳ್ತಿದ್ದಾಳೆ. ನನಗೂ ಆ ಮನೆಯಲ್ಲಿ ಒಬ್ಬಳಿಗೆ ಇರೋಕೆ ಭಯ, ನೀವು ಬಂದರೆ ನನಗೂ ಧೈರ್ಯ ಇರುತ್ತೆ. ಅಶ್ವಿನಿ, ಸರಿ ಹಾಗಿದ್ರೆ ನಾನು ಬಟ್ಟೆ ತಗೋತೀನಿ ಎಂದು ಖುಷಿಯಿಂದ ರೂಮಿಗೆ ಹೋದಳು. ನಯನ ಮನೆಯನ್ನೆಲ್ಲ ನೋಡಿ ಶರತ್, ಅಪ್ಪ ಅಮ್ಮ ಎಲ್ಲಿ? ಶರತ್, ಇಲ್ಲ ಅಮ್ಮ ನಾನು ಸಣ್ಣವನಿದ್ದಾಗಲೇ ಹೋಗ್ಬಿಟ್ರು, ಅಪ್ಪ ಹೋದ ವರ್ಷ ಹೋದರು. ಈಗ ಅಶ್ವಿನಿಗೆ ನಾನೇ ತಂದೆ, ನನಗೆ ಅವಳೇ ತಾಯಿ. ತಂದೆ ಪ್ರೀತಿನ ನಾನು ಕೊಡ್ತೀನಿ, ತಾಯಿ ಮಮತೆ ಅವಳು ತೋರಿಸ್ತಾಳೆ ಎಂದು ಕಣ್ಣಲ್ಲಿ ನೀರು ಜಿನುಗಿತ್ತು. ನಯನ, ಸಾರಿ ಶರತ್. ಎಲ್ಲರೂ ನಯನ ಮನೆಗೆ ಬಂದರು. ಅಡುಗೆ ಮಾಡಿ ಊಟ ಮಾಡಿದರು. ಅಶ್ವಿನಿ, ಅಣ್ಣ ಈಗ ಆ ಪೆಟ್ಟಿಗೆ ಓಪನ್ ಮಾಡೋಣ, ಏನಿದೆ ಅಂತ ನೋಡೋಣ. ಶರತ್, ಸರಿ ತಗೊಂಡ್ ಬಾ, ಓಪನ್ ಮಾಡೋಣ. ಅಶ್ವಿನಿ ಪೆಟ್ಟಿಗೆ ತಂದುಕೊಟ್ಟಳು. ಎಲ್ಲರಿಗೂ ಕುತೂಹಲ, ಆ ಪೆಟ್ಟಿಗೆಯಲ್ಲಿ ಏನಿರಬಹುದೆಂದು ನೋಡುತ್ತಿದ್ದರು. ಅದರೊಳಗೆ ಒಂದು ಪುಸ್ತಕ ಮತ್ತು ಒಂದು ಮುತ್ತಿನ ಹಾರ ಇತ್ತು. ಅಶ್ವಿನಿ, ವಾವ್, ಸರ ಎಷ್ಟು ಚೆನ್ನಾಗಿದೆ ಎಂದು ಕುತ್ತಿಗೆಗೆ ಹಾಕಿಕೊಂಡಳು. ಶರತ್, ಏ ತೆಗಿ ಅದನ್ನ, ನಿಂದಲ್ಲ ಅದು ಎಂದು ಬೈದ. ಅಶ್ವಿನಿ, ಸುಮ್ಮನಿರು ನೀನು, ಇದು ನಂದು ಎಂದು ಎದ್ದು ಹೊರಹೋದಳು. ನಯನ, ಹೋಗ್ಲಿ ಬಿಡಿ ಶರತ್ ಎಂದು ಅಲ್ಲಿದ್ದ ಪುಸ್ತಕ ಎತ್ತುಕೊಂಡು ಕುಮುದ ಬಾಡದ ಕುಸುಮ ಎಂದು ಪುಸ್ತಕದ ಹೆಸರು ಓದಿದಳು. ಶರತ್, ಹೋ ಬಾಡದ ಕುಸುಮ, ಏನು ಪುಸ್ತಕ ರೀ ಇದು? ನಯನ, ಇದ್ಯಾರೋ ಕುಮುದ ಅವ್ರ ಬಗ್ಗೆ ಬರ್ದಿರಬೇಕು, ಅಜಿತ್ ಅಂತ ಬರ್ದಿರೋ ಸಾಹಿತಿ. ಶರತ್, ಅಜಿತ್ ಅಂದರೆ ಯಾರಪ್ಪ? ನಯನ, ಏನೋ ಈ ಪುಸ್ತಕ ಓದಿದ್ರೆ ಗೊತ್ತಾಗುತ್ತೆ. ಶರತ್, ಈ ಪುಸ್ತಕ ಓದ್ತೀರಾ? ಇವಳೇನು ದೊಡ್ಡ ಸಾಧನೆ ಮಾಡಿರೋಳ ಇವಳ ಪುಸ್ತಕ ಓದೋಕೆ? ಹಾಗಂದ ತಕ್ಷಣ ಶರತ್ಗೆ ಕೆಮ್ಮು ಬಂದು ನೆತ್ತಿಗತ್ತಿತ್ತು. ನಯನ ನೀರು ಕುಡಿಸಿ ಸುಧಾರಿಸಿದಳು. ನಯನ, ನಿಧಾನ ಶರತ್, ರಾತ್ರಿ ಊಟ ಮಾಡುವಾಗ. ಶರತ್, ಆ ಸರ ತೆಗಿ ಸಾಕು ಅಶ್ವಿನಿ. ಅಶ್ವಿನಿ, ನಿಂಗೇನು ತೊಂದರೆ, ನಾನಿದನ್ನು ಹಾಕ್ಕೊಂಡ್ರೆ? ನಯನ, ಶರತ್ ಬಿಡಿ ಹೋಗ್ಲಿ, ಅವಳಿಗೆ ಆ ಸರ ತುಂಬ ಇಷ್ಟ ಆಗಿರಬೇಕು, ಹಾಕೊಳ್ಳಿ. ಎಲ್ಲರೂ ಊಟ ಮುಗಿಸಿದರು. ನಯನ, ಶರತ್ ನೀವು ಇಲ್ಲಿ ಮಲ್ಕೊಳ್ಳಿ, ನಾನು ಅಶ್ವಿನಿ ಒಂದು ರೂಮ್ನಲ್ಲಿ ಮಲ್ಕೋತೀವಿ. ಅಶ್ವಿನಿ ನಯನ ರೂಮಿಗೆ ಬಂದರು. ನಯನ, ಅಶ್ವಿನಿ ನೀ ಮಲ್ಕೋ, ನಾ ಸ್ವಲ್ಪ ಪುಸ್ತಕ ಓದ್ತೀನಿ. ಅಶ್ವಿನಿ, ಹಾಂ ಸರಿ. ನಯನ ಒಂದು ಗಂಟೆಯ ತನಕ ಪುಸ್ತಕ ಓದಿ ಮಲಗಿದಳು. ಗಂಟೆ 2. ಬಚ್ಚಲು ಮನೆಯಲ್ಲಿ ನೀರು ಸುರಿಯುತ್ತಿರುವ ಶಬ್ದ. ಶರತ್ಗೆ ಎಚ್ಚರವಾಯಿತು. ನೀರಿನ ಶಬ್ದ ಕೇಳಿ ಬಚ್ಚಲು ಮನೆಯ ಬಳಿ ಬಂದ. ಶರತ್, ಯಾರು ಕೇಳಿದ. ನೀರಿನ ಶಬ್ದ ನಿಂತಿತ್ತು. ಶರತ್ ಬಾಗಿಲು ತೆಗೆದು ನೋಡಿದ, ಯಾರೂ ಇರಲಿಲ್ಲ. ಅವನೂ ಹೋಗಿ ಕಾಲು ತೊಳೆದು ಹೊರಗೆ ಬಂದು ಬಾಗಿಲು ಹಾಕಿ ಹೊರಟ. ಒಂದೆರಡು ಹೆಜ್ಜೆ ಇಡುವುದರಲ್ಲಿ ಮತ್ತೆ ನೀರಿನ ಶಬ್ದ.
ಶರತ್ ಅಲ್ಲೇ ನಿಂತ. ನಿಧಾನವಾಗಿ ತಿರುಗಿ ಕೇಳಿಸಿಕೊಂಡ ಹಾಡು ಹೇಳುತ್ತಾ ಸ್ನಾನ ಮಾಡುತ್ತಿರುವ ಶಬ್ದ. ಬಾಗಿಲು ನಿಧಾನವಾಗಿ ಕೊಂಚ ತೆಗೆದು ನೋಡಿದ. ಅಲ್ಲೊಂದು ಹೆಣ್ಣು ಸ್ನಾನ ಮಾಡುತ್ತಿದ್ದಾಳೆ. ಅವಳು ಆ ಬಾಗಿಲ ಬಳಿ ನೋಡಿದಳು. ಶರತ್ ಅವಳನ್ನು ಕಂಡು ಗಾಬರಿಯಾದ. ಅಶ್ವಿನಿ ಸ್ನಾನ ಮಾಡುತ್ತಿದ್ದಾಳೆ. ಶರತ್, ಏ ನಿಂಗೇನೇ ಆಯಿತು, ಈಗ ಸ್ನಾನ ಮಾಡ್ತಾ ಇದೀಯಾ? ಅಶ್ವಿನಿ, ನಾನು ರೆಡಿ ಆಗಬೇಕು. ಶರತ್, ಎಲ್ಲಿಗೆ ಹೋಗೋಕೆ ರೆಡಿ ಆಗ್ಬೇಕು ನೀನು? ಅಶ್ವಿನಿ, ಗೌಡ್ರು ಕರೀತಾ ಇದ್ದಾರೆ, ನಾನು ಹೋಗಬೇಕು. ಶರತ್, ಏನು ಮಾತಾಡ್ತಾ ಇದೀಯಾ ನೀನು? ಯಾವ ಗೌಡ್ರು? ಸಿಟ್ಟಿನಿಂದಲೇ ಕೇಳಿದ. ಅಶ್ವಿನಿ, ನನ್ನ ತಡಿಬೇಡ. ಕಣ್ಣುಗಳೆಲ್ಲ ಕೆಂಪಾಗಿದ್ದವು. ಶರತ್, ಏನು ಹಂಗೆ ನೋಡ್ತಾ ಇದೀಯಾ? ಬಾಗಿಲು ಜೋರಾಗಿ ತನಗೆ ತಾನೇ ಹಾಕಿಕೊಂಡಿತು. ಶರತ್ ಬಾಗಿಲು ತೆಗೆಯಲು ಪ್ರಯತ್ನಪಟ್ಟ, ಆದರೆ ಆಗಲಿಲ್ಲ. ತಟ್ಟಲು ಶುರು ಮಾಡಿದ. ಶರತ್, ಅಶ್ವಿನಿ, ಅಶ್ವಿನಿ. ಶರತ್ ಕೂಗುತ್ತಿರುವ ಧ್ವನಿ ಕೇಳಿ ನಯನ ಕೆಳಗಿಳಿದು ಬಂದಳು. ನಯನ, ಶರತ್ ಏನಾಯಿತು? ಶರತ್, ನಯನ ಇಲ್ಲಿ ಅಶ್ವಿನಿ ಎಂದು ತಿರುಗಿ ನೋಡುತ್ತಾನೆ. ಅಶ್ವಿನಿ ನಯನಾಳ ಪಕ್ಕ ನಿಂತಿದ್ದಳು. ಅಶ್ವಿನಿ, ಏನೋ ಅಶ್ವಿನಿ? ಶರತ್, ಒಳಗೆ ಸ್ನಾನ ಮಾಡ್ತಿದ್ಯಲ್ಲ ನೀನು? ಅಶ್ವಿನಿ, ನಾನು ಸ್ನಾನ ಮಾಡಿದ್ನಾ? ಏನು ತಲೆ ಕೆಟ್ಟಿದ್ಯಾ ನಿಂಗೆ? ಇಷ್ಟೊತ್ತಿನಲ್ಲಿ ಸ್ನಾನ ಮಾಡೋಕೆ ನಂಗೇನು ಹುಚ್ಚ? ಸಿಟ್ಟಾದಳು. ನಯನ, ಶರತ್, ಅಶ್ವಿನಿ ನನ್ನ ಪಕ್ಕನೇ ಮಲಗಿದ್ಲು. ನೀವು ಕೂಗಿದ್ದಕ್ಕೆ ನಾವಿಬ್ಬರು ಎದ್ದು ಬಂದ್ವಿ. ನೀವು ಕೂಗಿದ್ದಕ್ಕೆ ನಾವಿಬ್ಬರು ಎದ್ದು ಬಂದ್ವಿ. ಶರತ್, ಇಲ್ಲ ನಯನ, ನಾನು ಅವಳ ಜೊತೆ ಮಾತನಾಡಿದ್ದೀನಿ. ಅಶ್ವಿನಿ, ಸುಮ್ಮನೆ ಕತೆ ಹೇಳ್ಬೇಡ, ನೀನೆಲ್ಲೋ ಕನಸು ಕಂಡಿರಬೇಕು, ಹೋಗಿ ಮಲ್ಕೋ, ನಮ್ಮ ನಿದ್ದೇನೂ ಹಾಳು ಮಾಡಬೇಡ ಎಂದು ಮಲಗಲು ಹೋದಳು. ಶರತ್, ಅಲ್ಲ ಅದು ಏನನ್ನೋ ಹೇಳುವಷ್ಟರಲ್ಲಿ ನಯನ, ಶರತ್ ಮಲ್ಕೊಳ್ಳಿ, ಆ ಮನೆಗೆ ಹೋಗಿ ಬಂದಮೇಲೆ ನೀವು ಅದೇ ಜ್ಞಾನದಲ್ಲಿ ಇದ್ದೀರಾ ಅನಿಸುತ್ತೆ, ಅದಕ್ಕೆ ಹಾಗೆ ಅನಿಸಿರ್ಬೇಕು ನಿಮಗೆ. ಶರತ್, ಇಲ್ಲ ನಯನ, ನಾನು ಅವಳ ಜೊತೆ ಮಾತನಾಡಿದ್ದೀನಿ, ಯಾವುದೋ ಗೌಡ್ರು ಕರೀತಿದ್ದಾರೆ, ಹಾಗೆ ಹೀಗೆ ಅಂದ್ಲು. ನಯನ, ನೋಡೋಣ ಶರತ್, ಬೆಳಿಗ್ಗೆ ಮಾತನಾಡೋಣ, ಟೈಮ್ 3 ಆಯಿತು ಆಗಲೇ, ಮಲಗಿ ಎಂದು ಅವಳು ಮಲಗಲು ಹೋದಳು. ಶರತ್ ತಲೆ ಕೆಡಿಸಿಕೊಂಡು ಮಲಗಲು ಹೋದ. ಅವನಿಗೆ ಅದೇ ಯೋಚನೆ. ರಾತ್ರಿ 3:30. ನಯನಾಳ ರೂಮಿನಲ್ಲಿ ಏನೋ ಶಬ್ದವಾಗುತ್ತಿತ್ತು. ನಯನ ನಿಧಾನವಾಗಿ ಬೆಡ್ಶೀಟ್ ಸ್ವಲ್ಪ ಎತ್ತಿ ನೋಡಿದಳು. ಅಶ್ವಿನಿ ಕನ್ನಡಿ ಮುಂದೆ ಕೂತು ತಲೆಬಾಚಿಕೊಳ್ಳುತ್ತಿದ್ದಳು. ನಯನ ಏನು ಮಾತನಾಡದೆ ಭಯದಿಂದ ನೋಡುತ್ತಿದ್ದಳು. ತಾನು ಹಾಕಿದ್ದ ಬಟ್ಟೆ ತೆಗೆದು ಸೀರೆ ಉಡುತ್ತಿದ್ದಳು. ನಯನಾಳಿಗೆ ಹಳೆಯ ಅನುಭವಗಳೆಲ್ಲ ಮರುಕಳಿಸಿದಂತಾಯಿತು. ಅಶ್ವಿನಿ ಸೀರೆ ಉಟ್ಟು ಆ ಮುತ್ತಿನ ಸರ ಧರಿಸಿ ರೂಮಿನ ಬಾಗಿಲು ತೆಗೆದು ಹೊರಟಳು. ನಯನ ಎದ್ದು ನಿಧಾನವಾಗಿ ಬಾಗಿಲು ತೆಗೆದು ಹೊರಗೆ ಬಂದಳು. ಮೆಟ್ಟಿಲಿಳಿದು ಹೋಗುತ್ತಿದ್ದಳು. ಹಾಗೆ ಬಾಲ್ಕನಿಯಿಂದ ನೋಡಿದಳು. ಅಶ್ವಿನಿ ಬಾಗಿಲು ತೆಗೆದು ಹೊರಗೆ ಹೋದಳು. ನಯನ ಬಾಗಿಲ ಬಳಿ ಬಂದು ಸಣ್ಣದಾಗಿ ಬಾಗಿಲನ್ನು ತೆಗೆದು ನೋಡಿದಳು. ಅವಳು ಕಾಡಿನ ದಾರಿ ಹಿಡಿಯುತ್ತಿದ್ದಳು. ನಯನಾಳನ್ನು ಹಿಂದಿನಿಂದ ಯಾರೋ ಮುಟ್ಟಿದ ಹಾಗಾಯಿತು. ನಯನ ಅಮ್ಮ ಎಂದು ಹೆದರಿಕೆಯಿಂದ ಕಿರುಚಿಕೊಂಡಳು. ಶರತ್, ರೀ ನಾನ್ ಕಣ್ರಿ. ಶರತ್, ಯಾಕ್ರಿ ಇಷ್ಟು ಹೆದರ್ಕೊಂಡ್ರಿ? ನಯನ ಮಾತನಾಡಲು ಆಗದಷ್ಟು ಹೆದರಿದ್ದಳು. ಸುಧಾರಿಸಿಕೊಂಡು, ನೀವಾ ಯಪ್ಪ ನಿಟ್ಟುಸಿರು ಬಿಟ್ಟಳು. ಶರತ್, ಹೌದು ನಾನೇ. ನೀವು ಇಲ್ಲೇನು ಮಾಡ್ತಾ ಇದ್ದೀರಾ? ನಯನ, ಶರತ್, ನಿಮ್ಮ ತಂಗಿ ಹೊರಗೆ ಹೋಗಿದ್ದಾಳೆ. ಶರತ್, ಏನು ಹೊರಗೆ ಹೋಗಿದ್ದಾಳಾ?
ನಯನ, ಹೌದು, ನೀಟಾಗಿ ತಲೆ ಬಾಚಿಕೊಂಡು ಸೀರೆ ಉಟ್ಕೊಂಡು ಆ ಪೆಟ್ಟಿಗೆಯಲ್ಲಿತ್ತಲ್ಲ ಆ ಸರ ಅದನ್ನು ಹಾಕ್ಕೊಂಡು ಹೋಗ್ತಾ ಇದ್ದಾಳೆ. ಶರತ್, ನಾ ಹೇಳಿಲ್ವಾ ಅವಾಗ್ಲೇನೆ ಅವಳಿಗೇನೋ ಆಗಿದೆ ಕಣ್ರಿ, ದೆವ್ವ ಗಿವ್ವ ಮೆಟ್ಕೊಂಡಿರ್ಬೇಕು. ನಯನ, ಈಗೇನು ಮಾಡೋದು? ಶರತ್, ಟಾರ್ಚ್ ತಗೊಳ್ಳಿ, ಎಲ್ಲೋದ್ಲು ನೋಡೋಣ. ನಯನ ಟಾರ್ಚ್ ತೆಗೆದುಕೊಂಡು ಬಂದಳು. ಶರತ್, ಬನ್ನಿ ಹೋಗೋಣ ಎಂದು ಮನೆಯ ಬಾಗಿಲು ಹಾಕುತ್ತಿದ್ದಂತೆ ಲೈಟ್ಸ್ ತಾನಾಗೆ ಆಫ್ ಆಯಿತು. ಇಬ್ಬರು ಕಾಡಿನ ದಾರಿ ಹಿಡಿದರು. ಸ್ವಲ್ಪ ದೂರ ಹೋಗುತ್ತಿದ್ದಂತೆ ಅಶ್ವಿನಿ ಅಲ್ಲೇ ಒಬ್ಬಳೇ ಮಾತನಾಡುತ್ತಿರುವುದನ್ನು ದೂರದಲ್ಲಿ ನೋಡಿದರು. ನಯನ, ಶರತ್, ಯಾರತ್ರ ಮಾತಾಡ್ತಾ ಇದ್ದಾಳೆ ಅಶ್ವಿನಿ? ಶರತ್, ಅದೇ ನಂಗೂ ಅರ್ಥ ಆಗ್ತಿಲ್ಲ, ಯಾರೂ ಇಲ್ಲ ಅಲ್ಲಿ, ಒಬ್ಬಳೇ ಮಾತಾಡ್ತಾ ಇದ್ದಾಳೆ. ಅಶ್ವಿನಿ ಮಲ್ಲಿಗೆ ಹೂ ತೆಗೆದುಕೊಂಡು ಮುಡಿದುಕೊಂಡಳು. ನಯನ, ಶರತ್, ಮಲ್ಲಿಗೆ ಹೂ ಎಲ್ಲಿಂದ ಬಂತು? ಶರತ್, ಗೊತ್ತಿಲ್ಲ, ನಿಜವಾಗ್ಲೂ ಇದೆಲ್ಲ ದೆವ್ವದ ಆಟನೇ ನಯನ. ತೂ, ಇವಳಿಗೇನಾಯ್ತಪ್ಪ? ನಯನ, ಅಶ್ವಿನಿ ಅಶ್ವಿನಿ ಎಂದು ಕಿರುಚಿದಳು. ಶರತ್ ತಕ್ಷಣ ಅವಳ ಬಾಯಿ ಮುಚ್ಚಿ ಮರದ ಹಿಂದೆ ಸರಿಸಿದ. ಇತ್ತ ಅಶ್ವಿನಿ ಶಬ್ದ ಬಂದ ಕಡೆ ಕೆಂಪು ಕಣ್ಣಿನಲ್ಲಿ ಸಿಟ್ಟಿನಿಂದ ನೋಡಿದಳು. ಯಾರೂ ಕಾಣಲಿಲ್ಲ. ಹಾಗೆ ಜೋರಾಗಿ ಹೆಜ್ಜೆ ಇಟ್ಟು ಮುಂದೆ ಸಾಗಿದಳು. ಶರತ್, ಸುಮ್ಮನಿರ್ರಿ, ಕೂಗಬೇಡಿ, ಅವಳು ಎಲ್ಲಿಗೆ ಹೋಗ್ತಾಳೆ ನೋಡೋಣ. ನಯನ, ಅಲ್ಲ ಶರತ್, ಅವಳಿಗೇನಾದರೂ ಹೆಚ್ಚು ಕಮ್ಮಿ ಆದರೆ ಕಷ್ಟ. ಶರತ್, ಏನಾಗಲ್ಲ ಬನ್ನಿ ಎಂದು ನಯನಾಳನ್ನು ಕರೆದುಕೊಂಡು ಹೊರಟ. ಅಶ್ವಿನಿ ನಡೆದುಕೊಂಡು ಸೀದಾ ಆ ಪಾಳು ಬಿದ್ದ ಕುಮುದಾಳ ಮನೆಯ ಬಳಿ ಬಂದಳು. ನಯನ, ಶರತ್, ಅಶ್ವಿನಿ ಆ ಮನೆ ಹತ್ರ ಯಾಕೆ ಹೋಗ್ತಿದ್ದಾಳೆ? ಶರತ್, ನಾನು ನಿಮ್ಮ ಜೊತೆಗೆ ಇಲ್ವಾ? ನಂಗೂ ನಿಮ್ಗೇನು ಗೊತ್ತಿದೆಯೋ ಅಷ್ಟೇ ನಂಗೂ ಗೊತ್ತಿರೋದು, ಬನ್ನಿ ನೋಡೋಣ ಎಂದು ಮನೆಯ ಬಳಿ ಬಂದರು. ಬಾಗಿಲು ಹಾಕಿತ್ತು. ಒಳಗಿಂದ ಮಾತನಾಡುವ ಶಬ್ದ. ಗೌಡ್ರೆ, ಸ್ವಲ್ಪ ತಡ ಆಯಿತು, ಕ್ಷಮಿಸಿ. ನೋಡಿ, ನೀವು ಕೊಟ್ಟಿರೋ ಸರ ಹಾಕ್ಕೊಂಡು ಬಂದಿದ್ದೀನಿ. ಈ ಸೀರೆಯಲ್ಲಿ ಹೆಂಗೆ ಕಾಣ್ತಾ ಇದ್ದೀನಿ? ನಯನ ಕಿಟಕಿಯ ಬಳಿ ಬಂದು ಸ್ವಲ್ಪ ಕಿಟಕಿ ತೆಗೆದು ನೋಡಿದಳು. ಅಶ್ವಿನಿ ಬೆತ್ತಲಾಗುತ್ತಿದ್ದಾಳೆ. ಕೂಡಲೇ ಶರತ್ ಬಳಿ ಬಂದು ಅವನನ್ನು ಕರೆದುಕೊಂಡು ಬಂದಳು. ಶರತ್ ಕಿಟಕಿಯಲ್ಲಿ ಅಶ್ವಿನಿ ಬೆತ್ತಲಾದದ್ದನ್ನು ಕಂಡು ಛೇ ಎಂದು ಕಿಟಕಿ ಮುಚ್ಚಿ ಅಲ್ಲೇ ಬೇಜಾರಿನಲ್ಲಿ ಕೂತ. ಒಳಗಿಂದ ಗೌಡ್ರೆ ಹಾ ಎಂಬ ಶಬ್ದ. ಶರತ್ ಸಿಟ್ಟಿನಲ್ಲಿ ಬಾಗಿಲ ಬಳಿ ಬಂದು, ಏ ಬಾಗಿಲು ತೆಗಿಯೇ ಎಂದು ಬಾಗಿಲಿಗೆ ಗುದ್ದಲು ಶುರು ಮಾಡಿದ. ನಾಲ್ಕೈದು ಬಾರಿ ಗುದ್ದಿದ್ದಕ್ಕೆ ಬಾಗಿಲು ತೆರೆದುಕೊಂಡಿತು. ಸಿಟ್ಟಿನಲ್ಲಿ ಒಳಗೆ ಬಂದ. ಅಶ್ವಿನಿ ಕಾಣಲಿಲ್ಲ. ಶರತ್, ಎಲ್ಲಿದೆಯೇ? ಏ ಅಶ್ವಿನಿ ಎಂದು ಕಿರುಚುತ್ತಾ ರೂಮಿಗೆ ಬಂದ. ಅಲ್ಲಿ ಅಶ್ವಿನಿ ಪ್ರಜ್ಞೆ ತಪ್ಪಿ ಬೆತ್ತಲಾಗಿ ಬಿದ್ದಿದ್ದಳು. ಅಷ್ಟೊತ್ತಿಗೆ ನಯನ ಅಲ್ಲಿಗೆ ಬಂದವಳೆ ತಕ್ಷಣ ಅವಳ ಮೇಲೆ ಸೀರೆ ಒದಿಸಿದಳು. ಶರತ್ ಸಿಟ್ಟಿನಲ್ಲಿ ಅವಳಿಗೆ ಒಡೆಯಲು ಬಂದ. ನಯನ ಅವನನ್ನು ತಡೆದು, ಶರತ್, ಏನಾಗಿದೆ ನಿಮಗೆ? ಅವಳು ಪ್ರಜ್ಞೆ ತಪ್ಪಿ ಬಿದ್ದಿದ್ದಾಳೆ. ಶರತ್, ಅವಳಿರೋ ಅವಸ್ಥೆ ನೋಡ್ರಿ, ತೂ ಸಾಯಿಸ್ತೀನಿ ಅವಳಿಗೆ. ನಯನ, ಶರತ್ ಕೂಲ್, ಅವಳು ಬೇಕು ಅಂತ ಮಾಡ್ಕೊಂಡಿಲ್ಲ, ಅವಳಿಗೇನೋ ಆಗಿದೆ, ಪಾಪ ಅವಳು. ಶರತ್ ಪ್ಲೀಸ್, ಅವಳನ್ನ ಕರ್ಕೊಂಡು ಮನೆಗೆ ಹೋಗೋಣ ನಡೀರಿ. ಶರತ್ಗೀಗ ಅಶ್ವಿನಿ ಮೇಲೆ ಅನುಕಂಪ ಮೂಡಿತು. ತನ್ನ ತಂಗಿಯ ಸ್ಥಿತಿ ಕಂಡು ಕಣ್ಣೀರು ಬಂತು. ಶರತ್ ಅವಳನ್ನು ಎತ್ತಿಕೊಂಡ. ನಯನ, ಶರತ್ ಸಮಾಧಾನ ಮಾಡ್ಕೊಳ್ಳಿ ಎಂದು ಸಮಾಧಾನ ಮಾಡಿದಳು. ಶರತ್ ಅವಳನ್ನು ಎತ್ತಿಕೊಂಡು ಮುನ್ನಡೆದ. ಬಾಗಿಲ ಬಳಿ ಬರುತ್ತಿದ್ದಂತೆ ಬಾಗಿಲು ದಡಾರನೆ ಮುಚ್ಚಿಕೊಂಡಿತು.
ಶರತ್ ಹೆದರಿಕೊಂಡ. ಬಾಗಿಲು ತೆರೆಯಲು ಟ್ರೈ ಮಾಡಿದ, ಆಗಲಿಲ್ಲ. ನಯನ, ಶರತ್ ಬೇಗ ತೆಗಿರಿ. ಶರತ್ ಅಶ್ವಿನಿಯನ್ನು ಅಲ್ಲೇ ಕೆಳಗೆ ಮಲಗಿಸಿದ. ತನ್ನ ಭುಜದಿಂದ ಬಾಗಿಲನ್ನು ದಬ್ಬಿದ. ನಯನ, ಶರತ್ ನನಗೆ ಭಯ ಆಗ್ತಾ ಇದೆ. ಶರತ್, don't worry, ಈ ಬಾಗಿಲು ಆಗ್ತಾ ಇಲ್ಲ. ಹಿಂದೆ ಯಾವುದಾದ್ರೂ ಬಾಗಿಲು ಇದೆಯಾ ನೋಡ್ಕೊಂಡು ಬರ್ತೀನಿ, ನೀವು ಅಶ್ವಿನಿ ಜೊತೆ ಇರಿ. ಸರಿ, ಹುಷಾರು ಶರತ್. ಶರತ್ ಮನೆಯ ಹಿಂಬಾಗಿಲೇನಾದರೂ ಇದೆಯಾ ಎಂದು ನೋಡಲು ಹುಡುಕಿದ. ಅಲ್ಲಿ ಇರಲಿಲ್ಲ. ಆದರೆ ಬಚ್ಚಲು ಮನೆಯ ಗೋಡೆ ಮುರಿದಿತ್ತು. ಅಲ್ಲಿಂದ ಹೊರಗೆ ಹೋಗಲು ದಾರಿ ಕಂಡಿತು. ಅಲ್ಲಿ ಹೋಗಿ ನೋಡಿದ. ಆ ದಾರಿ ಕಾಡನ್ನು ತೋರುತ್ತಿತ್ತು. ಅವರನ್ನು ಕರೆದುಕೊಂಡು ಹೋಗಲು ಶರತ್ ಬರಲು ಹೊರಟ. ಆದರೆ 10 ನಿಮಿಷ ಹಾಗೆ ನಿಂತು ಬಿಟ್ಟ. ನಂತರ ತನಗೇನಾಯಿತು ಎಂದು ಅರ್ಥವಾಗದೆ ಬಾಗಿಲ ಬಳಿ ಬಂದ. ಅಲ್ಲಿ ನಯನ ಹಾಗೂ ಅಶ್ವಿನಿ ಇರಲಿಲ್ಲ. ಗಾಬರಿಯಾದ. ಬಾಗಿಲು ತೆಗೆದಿತ್ತು. ಶರತ್, ನಯನ ನಯನ ಕೂಗಿದ, ಹುಡುಕಾಡಿದ. ಶರತ್ ಕೂಗುತ್ತಾ ಹಾಗೆ ಹೊರಗೆ ಬಂದ. ಎಲ್ಲೂ ಕಾಣಲಿಲ್ಲ. ನಯನ ಅಶ್ವಿನಿಯನ್ನು ಕರೆದುಕೊಂಡು ಮನೆಯ ಕಡೆ ಹೋಗಿರಬೇಕು ಎಂದು ಅಂದುಕೊಂಡು ಹೊರಟ. ಕಾಲು ಗಂಟೆ ಹಿಂದೆ ನಯನ ಬಾಗಿಲು ತೆಗೆಯಲು ಟ್ರೈ ಮಾಡುತ್ತಿದ್ದಳು. ಅಶ್ವಿನಿ ತಕ್ಷಣ ಎದ್ದು ನಿಂತಳು. ನಯನ ಹೆದರಿ ಹಿಂದೆ ಸರಿದಳು. ನಯನ ಶರತ್ ಶರತ್ ಕೂಗಿದಳು. ಅಶ್ವಿನಿ, ಅವನು ಬರಲ್ಲ, ನೀನು ಕೂಗೋದು ಅವನಿಗೆ ಕೇಳಿಸೋದು ಇಲ್ಲ ಎಂದು ಜೋರಾಗಿ ನಕ್ಕಳು. ನಯನ ಮತ್ತೆ ಬಾಗಿಲು ತೆಗೆಯಲು ಪ್ರಯತ್ನಪಟ್ಟಳು. ಅವಳ ಪಕ್ಕ ಅಶ್ವಿನಿ ಹಲ್ಲು ಕಡಿಯುತ್ತಾ ನಗುತ್ತಿದ್ದಳು. ಬಾಗಿಲು ತೆರೆದುಕೊಂಡಿತು. ನಯನ ಭಯದಲ್ಲಿ ಹೊರಗೆ ಓಡಿದಳು. ಅಶ್ವಿನಿ, ಏ ಪುಷ್ಪ, ನಿನ್ನ ಬಿಡಲ್ಲ, ನಂಗೆ ಚಾಕು ಹಾಕ್ತೀಯಾ ಎಂದು ರೋಷದಲ್ಲಿ ಹೇಳಿದಳು. ಗಂಟೆ 5:30. ನಯನ ಓಡುತ್ತಿದ್ದಾಳೆ. ಅಶ್ವಿನಿ ಅವಳನ್ನು ಹಿಂಬಾಲಿಸುತ್ತಿದ್ದಾಳೆ. ನಯನ ಓಡುತ್ತಾ ಓಡುತ್ತಾ ಮನೆಯ ಬಳಿ ಬಂದಳು. ಅಶ್ವಿನಿ ಅವಳ ಹತ್ತಿರವೇ ನಿಂತಿದ್ದಾಳೆ. ಮನೆ ಕೀ ಹುಡುಕುತ್ತಿದ್ದಾಳೆ, ಸಿಗುತ್ತಿಲ್ಲ. ಬಾಗಿಲು ಬಡಿಯಲು ಶುರು ಮಾಡಿದಳು. ಜೀವ ಭಯಕ್ಕೆ ಅಳುತ್ತಿದ್ದಳು. ಅಶ್ವಿನಿ ಇನ್ನೇನು ಚಾಕು ಹಿಡಿದು ಅವಳನ್ನು ಚುಚ್ಚಿ ಸಾಯಿಸಬೇಕು ಎನ್ನುವಷ್ಟರಲ್ಲಿ ಬಾಗಿಲು ತೆರೆದುಕೊಂಡಿತು. ನಯನ ಬಿದ್ದು ಪ್ರಜ್ಞೆ ತಪ್ಪಿದಳು. ಬೆಳಿಗ್ಗೆ 7 ಗಂಟೆಗೆ ನಯನಾಳಿಗೆ ಎಚ್ಚರವಾಯಿತು. ಅವಳು ರೂಮಿನಲ್ಲಿ ಹಾಸಿಗೆ ಮೇಲೆ ಮಲಗಿದ್ದಾಳೆ. ಎದ್ದವಳೇ ಸುತ್ತಮುತ್ತ ನೋಡಿದಳು. ಅಷ್ಟರಲ್ಲಿ ಯಾರೋ ಬಂದರು. Sushma, hi Nayana, good morning. ನಯನಾಳಿಗೆ ಆಶ್ಚರ್ಯ. ಸುಷ್ಮಾ, ನೀನು ಯಾವಾಗ ಬಂದೆ ಇಲ್ಲಿಗೆ? ಸುಷ್ಮಾ, ನಾನು ಮದುವೆ ಆದಾಗಿಂದನೂ ಇಲ್ಲೇ ಇರೋದಮ್ಮ ಎಂದು ನಕ್ಕಳು. ಹೌದು, ನೀನು ಊರಿಗೆ ಬರೋದು ಬೆಳಿಗ್ಗೆ 8 ಆಗುತ್ತೆ ಅಂದಿದ್ದೆ. ನೀನು ನೋಡಿದ್ರೆ ಬೆಳಿಗ್ಗೆ 5:30ಗೆ ಬಂದಿದ್ದೀಯಾ, ಏನಾಯಿತು ಅಷ್ಟು ಹೆದರುವಂಥದ್ದು? ನಯನ, ಏನು ಹೇಳ್ತಾ ಇದ್ದೀಯಾ ಸುಷ್ಮಾ? ಸುಷ್ಮಾ, ಏನು ಹೇಳ್ತಾ ಇದ್ದೀನಿ ಅಂದರೆ ಏನಾಯಿತು ನಿಂಗೆ? ನಯನ, ಸುಷ್ಮಾ, ನಿಮ್ಮ ಅತ್ತೆ ಹೇಗಿದ್ದಾರೆ? ನನಗೆ ಈ ಮನೆಯಲ್ಲಿ ಒಂದು ವಾರ ಕಳೆಯೋಕೆ ಸಾಕಾಗೋಯ್ತು. ಸುಷ್ಮಾ, ನಯನ, ನಮ್ಮ ಅತ್ತೆ ಸತ್ತಿ 5 ತಿಂಗಳಾಯಿತು, ಯಾಕೆ ಏನೇನು ಮಾತಾಡ್ತಾ ಇದೀಯಾ? ನಯನ ಅಲ್ಲಿ ನಡೆದ ಘಟನೆಗಳನ್ನು ಹೇಳಿದಳು. ಸುಷ್ಮಾಳಿಗೆ ನಂಬಲು ಆಗುತ್ತಿಲ್ಲ. ಸುಷ್ಮಾ, ನಯನ, ನಾವು ಎಲ್ಲೂ ಹೋಗೇ ಇಲ್ಲ, ನಾವು ಇದೇ ಮನೆಯಲ್ಲಿದ್ದೀವಿ. ನೀನು ಬರ್ತೀನಿ ಅಂದಿಯಲ್ಲ ಅಂತ ನಿನಗೋಸ್ಕರ ಕಾಯ್ತಾ ಇದ್ವಿ. ನಯನ, ಸುಷ್ಮಾ, ನಾನು ಹೇಳ್ತಿರೋದು ನಿಜ. ಕುಮುದ ಅನ್ನೋ ದೆವ್ವ ನಿಮ್ಮ ಮನೇಲಿದೆ. ಬೇಕಾದರೆ ಅವಳ ಬಗ್ಗೆ ಬರೆದಿರೋ ಪುಸ್ತಕ ನನ್ನ ಹತ್ರ ಇದೆ, ತೋರಿಸ್ತೀನಿ ತಡಿ ಎಂದು ರೂಮಿನಲ್ಲಿದ್ದ ವಾರ್ಡ್ರೂಬ್ ಡೋರ್ ತೆಗೆದಳು. ಅಲ್ಲಿ ಅವಳ ಬಟ್ಟೆಗಳೂ ಇರಲಿಲ್ಲ, ಯಾವ ಪುಸ್ತಕವೂ ಇರಲಿಲ್ಲ.
ನಯನ, ಸುಷ್ಮಾ, ಇಲ್ಲಿಟ್ಟಿದ್ದ ಬಟ್ಟೆಯೆಲ್ಲ ಎಲ್ಲೋಯ್ತು? ಸುಷ್ಮಾ, ನಯನ, ಇಲ್ಲಿ ನಿನ್ನ ಬಟ್ಟೆ ಯಾಕಿರುತ್ತೆ? ನೀ ಇನ್ನು ಬಂದಿರೋದೇ ಇವತ್ತಲ್ವಾ? ನಯನ, ಸುಷ್ಮಾ, ನೀನೇ ನನಗೆ ಮನೆ ಕೀ ಎಲ್ಲಿದೆ ಅಂತ ಫೋನ್ನಲ್ಲಿ ಹೇಳಿದ್ದೀಯಾ? ನಾನು ಬೀಗ ತೆಗೆದು ಬಂದಿದ್ದೀನಿ, ಎಲ್ಲ ಏನು ಸುಳ್ಳಾ? ಅಷ್ಟೊತ್ತಿಗೆ ಸುಷ್ಮಾಳ ಗಂಡ ಅಭಿರಾಮ್ ಬಂದ. ಸುಷ್ಮಾ ಅಭಿಗೆ ನಯನ ಹೇಳಿದ್ದನ್ನು ಹೇಳಿದಳು. ಅಭಿ, ನಯನ ಅವರೇ ಮೋಸ್ಟ್ಲಿ ಬೆಳಿಗ್ಗೆ ಒಬ್ಬರೇ ಕಾಡಿನಲ್ಲಿ ನಡ್ಕೊಂಡು ಬಂದ್ರಲ್ಲ, ಅಲ್ಲಿ ಏನಾದರೂ ಘಟನೆ ನಡೀತಾ? ನಯನ, ಅಭಿರಾಮ್, ನಿಜ ಹೇಳ್ತಾ ಇದ್ದೀನಿ ನಾನು. ಬೇಕಾದರೆ ನಿಮ್ಮ ಪಕ್ಕದ ತೋಟದವರಿದ್ದಾರಲ್ಲ ಶರತ್ ಮತ್ತು ಅಶ್ವಿನಿ ಕೇಳಿ. ಅಭಿ, ನಯನ, ಇಲ್ಲಿ ಯಾರೂ ಆ ಹೆಸರಿನವರಿಲ್ಲ. ಅಂಡ್ ನಮ್ಮ ತೋಟದ ಪಕ್ಕ ಯಾವ ತೋಟನೂ ಇಲ್ಲ, ಬೇಕಾದ್ರೆ ನೋಡಿ ಎಂದು ಕಿಟಕಿಯ ಮೂಲಕ ತೋರಿಸಿದ. ಅಲ್ಲಿ ಯಾವ ತೋಟವೂ ಇರಲಿಲ್ಲ. ನಯನ, ಸುಷ್ಮಾ, ನೀನು ಕಾಲ್ ಮಾಡಿದ್ದು ನೋಡು ಬೇಕಾರೆ ಎಂದು ಮೊಬೈಲ್ ತೆಗೆಯಲು ಹೋದಳು. ಮೊಬೈಲ್ ಸಿಗಲಿಲ್ಲ. ಹುಡುಕಾಡಿದಳು, ಸಿಗಲಿಲ್ಲ. ಸುಷ್ಮಾ, ಎಲ್ಲಿದೆ ಮೊಬೈಲ್? ನಯನ, ಅದೇ ನನಗೂ ಗೊತ್ತಾಗ್ತಾ ಇಲ್ಲ. ಹಾ ಸುಷ್ಮಾ, ಆ ಮನೆಯಿಂದ ಓಡಿ ಬರ್ತಾ ಅಲ್ಲೇ ಬಿದ್ದಿರಬೇಕು. ಸುಷ್ಮಾ, ಯಾವ ಮನೆ? ನಯನ, ಹಾ ಬನ್ನಿ ತೋರಿಸ್ತೀನಿ. ಎಲ್ಲರೂ ಹೊರಟರು. ಎಲ್ಲರೂ ಎಲ್ಲಿ ಹೋದರು? ಎಲ್ಲರೂ ಆ ಪಾಳು ಮನೆಯ ಹತ್ತಿರ ಹೋದರೆ ನಯನಾಗೆ ಏನಾದರೂ ತೊಂದರೆ ಆಯಿತೆ? ತಿಳಿಯೋಣ ಮುಂದಿನ ಸಂಚಿಕೆಯಲ್ಲಿ.